ಇನ್ನು ಭಾರತೀಯ ಸೇನೆಯಿಂದ ಆಪರೇಷನ್ ಸಿಂಧೂರ್ ಯಶಸ್ವಿಯಾದ ಹಿನ್ನೆಲೆಯಲ್ಲಿ ಇತ್ತ ಮುಜರಾಯಿ ದೇಗುಲದಲ್ಲಿ ಸಿಂಧೂರ ಹೆಸರಿನಲ್ಲಿ ಪೂಜೆಯನ್ನ ಸಲ್ಲಿಕೆ ಮಾಡಲಾಗಿದೆ. ವಿಶೇಷ ಪೂಜೆ ಸಲ್ಲಿಸುವಂತೆ ರಾಜ್ಯ ಸರ್ಕಾರ ಆದೇಶವನ್ನ ಹೊರಡಿಸಲಾಗಿರುವಂಥದ್ದು. ಗಂಜಾಂನ ನಿಮಿಷಾಂಬ ದೇಗುಲದಲ್ಲಿ ಸೈನಿಕರಿಗಾಗಿ ಈ ಒಂದು ಪೂಜೆಯನ್ನ ಹಮ್ಮಿಕೊಳ್ಳಲಾಗಿದೆ. ಸೈನಿಕರಿಗಾಗಿ ಸಿಂಧೂರ ಹೆಸರಿನಲ್ಲಿ ವಿಶೇಷ ಪೂಜೆ ಇಂದು ಮುಂಜಾನೆ ಸಲ್ಲಿಕೆ ಆಗಲಿದೆ ಅನ್ನೋದ್ರ ಕುರಿತು ಇನ್ ಮಾಹಿತಿ ಲಭ್ಯವಾಗಿರುವಂಥದ್ದು. ಇನ್ನೂ ಕೂಡ ಪೂಜೆ ಆಗಿಲ್ಲ. ಮಂಡ್ಯ ಜಿಲ್ಲೆಯ ಗಂಜಾಂನಲ್ಲಿರುವ ನಿಮಿಷಾಂಬ ದೇಗುಲದಲ್ಲಿ ಸಕಲ ರೀತಿಯ ಸಿದ್ಧತೆಗಳನ್ನ ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ಸೈನಿಕರಿಗಾಗಿ ಸಂಕಲ್ಪ ಮಾಡಿ ಇಲ್ಲಿ ದೇವಿಗೆ ಬೆಳಗ್ಗೆ ಮೊದಲ ಪೂಜೆಯನ್ನ ಸಲ್ಲಿಕೆ ಮಾಡಲಾಗುತ್ತೆ.
ಭಾರತದ ಸರ್ವೋಪರಿ ರಕ್ಷಣೆಗಾಗಿ ಭಾರತದ ಹೆಮ್ಮೆಯ ಸೈನಿಕರು ಇವತ್ತೇನು ಉಗ್ರವಾದ ವಿರುದ್ಧವಾಗಿ ಸಿಂಧೂರ ಕಾರ್ಯಾಚರಣೆ ನಡೆಸಿದ್ದಾರೆ. ಈ ಒಂದು ಕಾರ್ಯಾಚರಣೆ ಅತ್ಯಂತ ಯಶಸ್ವಿಯಾಗಬೇಕು. ಮುಂದೆ ಸಮೇತ ಇದು ಅತ್ಯುನ್ನತವಾಗಿ ಈ ದೇಶದ ಸಂರಕ್ಷಣೆ ನಡೀಬೇಕು ಅಂತ ಕರ್ನಾಟಕ ಸರ್ಕಾರದ ಯಾವ ರೀತಿ ಆದೇಶ ಮಾಡಿದೆ, ಪೂಜೆ ಪುನಸ್ಕಾರಗಳನ್ನು ಮಾಡಿ ಅದಕ್ಕೆ ವಿಜಯ ಸಿಗಬೇಕು, ನಮ್ಮ ದೇಶ ಶಾಂತಿ ಸುರಕ್ಷೆಯಿಂದ ಇರಬೇಕು ಅನ್ನುವಂಥ ಒಂದು ಪ್ರಾರ್ಥನೆ ಮಾಡಿ ಅಂತ ಸರ್ಕಾರದ ಆದೇಶ ಪ್ರಕಾರವಾಗಿ ನಾವು ಇವತ್ತಿನ ದಿವಸ ಕೂಡ ಆ ಪೂಜಾ ಕಾರ್ಯಕ್ರಮವನ್ನು ಪ್ರಾರ್ಥನೆಯನ್ನು ಆ ದೇವಿಯಲ್ಲಿ ಸಲ್ಲಿಸಿದ್ದೇವೆ. ದಿವಸ ಬೆಳಿಗ್ಗೆ ಇದ್ದಂಥ ಸಂದರ್ಭದಲ್ಲಿ ಸಂಕಲ್ಪ ಅಂತ ಮಾಡ್ತೇವೆ. ಸಂಕಲ್ಪ ಅಂದರೆ ಏನು ಕೆಲಸ ಆಗಬೇಕು, ಏನು ಉದ್ದೇಶದಿಂದ ಈ ಪೂಜೆಯನ್ನು ಮಾಡ್ತೇವೆ ಅನ್ನುವಂಥ ಒಂದು ಪ್ರಾರ್ಥನೆ ಮಾಡ್ಕೊಳ್ತೀವಿ. ಆ ಸಂದರ್ಭದಲ್ಲಿ ಈ ದೇಶಕ್ಕೆ ಒಳ್ಳೆ.
ಎಸ್, ಈ ಕುರಿತು ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ. ರಾಘವೇಂದ್ರ, ಭಾರತೀಯ ಸೇನೆಯಿಂದ ಆಪರೇಷನ್ ಸಿಂಧೂರ್ ಯಶಸ್ವಿಯಾಗಿರುವ ಹಿನ್ನೆಲೆಯಲ್ಲಿ ಮುಜರಾಯಿ ದೇಗುಲದಲ್ಲಿ ಸಿಂಧೂರ ಹೆಸರಿನಲ್ಲಿ ಪೂಜೆಯನ್ನ ಹಮ್ಮಿಕೊಳ್ಳಲಾಗಿದೆ. ಪೂಜೆ ಶುರುವಾಯ್ತಾ, ಎಷ್ಟೊತ್ತಿಗೆ ನಡೆಯಲಿದೆ, ಯಾರೆಲ್ಲ ಭಾಗಿಯಾಗಲಿದ್ದಾರೆ, ಓವರಾಲ್ ಮಾಹಿತಿ.
ಹಾ ಎಸ್ ಮಧುಮಾಲ, ಏನು ನಿನ್ನೆ ಅಷ್ಟೇ ಕೂಡ ಏನು ಭಾರತದ ಸೈನ್ಯ ಪಾಕಿಸ್ತಾನದ ಉಗ್ರರ ಅಡಗುತಾಣಗಳ ಮೇಲೆ ದಾಳಿ ಮಾಡಿ ಏನು ಸಿಂಧೂರ್ ಕಾರ್ಯಾಚರಣೆ ಹೆಸರಲ್ಲಿ ಒಂದು ಯಶಸ್ವಿ ಕಾರ್ಯಾಚರಣೆಯನ್ನ ಮಾಡಿತ್ತು. ಈ ಹಿನ್ನೆಲೆಯಲ್ಲಿ ಕೂಡ ರಾಜ್ಯ ಸರ್ಕಾರ ಕೂಡ ಆ ಸಿಂಧೂರ್ ಕಾರ್ಯಾಚರಣೆ ಹೆಸರಿನಲ್ಲಿ ಕೂಡ ರಾಜ್ಯದ ಮುಜರಾಯಿ ದೇಗುಲಗಳಲ್ಲಿ ಒಂದು ವಿಶೇಷ ಪೂಜೆಯನ್ನ ಮಾಡಬೇಕು ಅಂತ ಹೇಳಿ ಒಂದು ನಿನ್ನೆ ಸುತ್ತೋಲೆಯನ್ನು ಹೊರಡಿಸಿತ್ತು. ಅದರಂತೆ ಕೂಡ ಇವತ್ತು ಮಂಡ್ಯ ಜಿಲ್ಲೆಯ ಪ್ರಸಿದ್ಧ ಆ ಶಕ್ತಿ ದೇಗುಲಗಳಲ್ಲಿ ಒಂದಾಗಿರುವಂತಹ ನಿಮಿಷಾಂಬ ದೇಗುಲದಲ್ಲಿ ಇವತ್ತು ಮುಂಜಾನೆ ಕೂಡ ಒಂದು ವಿಶೇಷ ಪೂಜೆಯನ್ನು ಕೂಡ ಮಾಡಿರುವಂತದ್ದು. ಅದರಲ್ಲೂ ಕೂಡ ಬೆಳಿಗ್ಗೆನೆ ಕೂಡ ಮೊದಲ ಪೂಜೆಯನ್ನ ಸೈನಿಕರ ಹೆಸರಲ್ಲಿ ಸಂಕಲ್ಪ ಮಾಡಿ ಮಾಡುವಂತದ್ದು ಕೂಡ ಸೈನಿಕರಿಗೆ ಒಂದು ಬಲ ತರಿಸುವಂತ ಕೆಲಸವನ್ನ ಆ ರಾಜ್ಯದ ದೇಗುಲಗಳು ಮಾಡ್ತಾ ಇರುವಂತದ್ದು. ಯಾಕೆಂದ್ರೆ ಏನು ನಿನ್ನೆ ಆ ಮುಜರಾಯಿ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಅವರು ಈ ಆದೇಶವನ್ನ ಮಾಡಿ ಸೈನಿಕರ ಒಂದು ಕಲ್ಯಾಣಕ್ಕೆ ಮತ್ತು ಸೈನಿಕರ ಒಳಿತಿಗಾಗಿ ಸಿಂಧೂರ ಕಾರ್ಯಾಚರಣೆ ನಡೆಸಿದಂತ ಭಾರತೀಯ ಸೈನಿಕರಿಗೆ ಈ ಒಂದು ಪೂಜೆಯ ಮೂಲಕ ಅವರಿಗೆ ಶಕ್ತಿ ತುಂಬುವಂತ ಕೆಲಸವನ್ನ ಮಾಡಬೇಕಿದೆ ಅಂತೇಳಿ ಆ ಈ ಒಂದು ಆದೇಶವನ್ನ ಹೊರಡಿಸಿದ್ರು. ಆದೇಶದ ಬೆನ್ನಲ್ಲೇ ಈಗ ಇವತ್ತು ಕೂಡ ಬೆಳಿಗ್ಗೆನೆ ಕೂಡ ಬ್ರಾಹ್ಮಿ ಮುಹೂರ್ತ ಏನು ಮೊದಲ ಪೂಜೆ ನಡೆಯುತ್ತೆ ದೇವಿಗೆ, ಆ ಮೊದಲ ಪೂಜೆಯಲ್ಲಿ ಸಂಕಲ್ಪ ಮಾಡುವ ಮೂಲಕ ನಿಮಿಷಾಂಬ ದೇಗುಲದ ಅರ್ಚಕರು ಇವತ್ತು ಒಂದು ಸೈನಿಕರ ಹೆಸರಲ್ಲಿ ಸಂಕಲ್ಪ ಮಾಡಿ ಸೈನಿಕರ ಒಳಿತಿಗಾಗಿ ಕೂಡ ಪ್ರಾರ್ಥನೆ ಮಾಡಿ ಏನು ಮುಂದಿನ ದಿನಗಳಲ್ಲಿ ಅಕಸ್ಮಾತ್ ಮತ್ತೆ ಏನಾದ್ರು ಯುದ್ಧಗಳು ಮುಂದುವರೆದ ಸಂದರ್ಭದಲ್ಲಿ ಕೂಡ ಭಾರತಕ್ಕೆ ಸೈನಿಕರು ಯಶಸ್ಸನ್ನು ತುಂಬಿ ಭಾರತದ ಸೈನಿಕರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಅವರು ಯಾವಾಗಲೂ ಆರೋಗ್ಯಯುತವಾಗಿ ಇರಬೇಕು ಅಂತ ಹೇಳಿ ಇವರು ಸಂಕಲ್ಪ ಮಾಡಿ ಪೂಜೆಯನ್ನ ಸಲ್ಲಿಸಿರುವಂತದ್ದು. ಈ ಮೂಲಕ ಎಲ್ಲೋ ಒಂದು ಕಡೆ ಕೂಡ ರಾಜ್ಯ ಸರ್ಕಾರವೂ ಕೂಡ ಈಗ ಕೇಂದ್ರ ತೆಗೆದುಕೊಂಡಿರುವಂತಹ ನಿರ್ಧಾರವನ್ನ ಸ್ವಾಗತಿಸಿ ಭಾರತೀಯ ಸೈನಿಕರ ಕಲ್ಯಾಣಕ್ಕೆ ಈ ರೀತಿ ಪೂಜೆ ಪುನಸ್ಕಾರದ ಮೂಲಕ ಒಂದು ದೇವರ ಮೊರೆಯನ್ನು ಹೋಗಿ ಆ ಮೂಲಕ ಅವರಲ್ಲಿ ಒಂದು ಶಕ್ತಿ ತುಂಬುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತಿರುವಂತದ್ದು ಕೂಡ ಜನರ ಒಂದು ಮೆಚ್ಚುಗೆಗೆ ಪಾತ್ರ ಆಗಿರುವಂತದ್ದು. Madhumala.
Yes, thank you Raghavendra ನಿಮ್ಮೆಲ್ಲ ಮಾಹಿತಿಗಾಗಿ.
ನಮೋ ನಮಃ. ಶರಣಾಗತ ದೀನಾರ್ಥ ಪರಿತ್ರಾಣಾಯ ಸರ್ವಸ್ಯಾರ್ಥಿಕರ್ಣೆ ನಾರಾಯಣಿ ನಮೋಸ್ತುತೆ.